Hello guys, good morning. So ನಾವು ಇವತ್ತು ನಮ್ಮದು ಟ್ರಿಪ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಈ ರೇಡಿಯೇಟ್ರಿಗೆ ನೀರು ಹಾಕಬೇಕು.
Start with ರೇಡಿಯೇಟರ್ ನೀರು ಹಾಕೋದು.
ನೋಡ್ತಿರ್ಬೋದು ನೀವಿಲ್ಲಿ, ಇದು ಮಹೇಂದ್ರ ಜೀಪ್ CL 500.
ಹೊಸ ಗಾಡಿಗೆ.
ಈಗ ಮಹೇಂದ್ರ ತಾರ್ ಅಂತ ಬಿಡ್ತಾರೆ, ಮುಂಚೆ ಮಹೇಂದ್ರ CL 500 ಅಂತ ಬರ್ತಿತ್ತು. ಇದಕ್ಕೆ ನಾವು ಕೂಲೆಂಟ್ ಅಂತ ಏನಿರಲ್ಲ, ಇದಕ್ಕೆ ನಾವು ವಾಟರ್ ಹಾಕಿ ಓಡಿಸ್ಬೇಕು. ಎವ್ರಿ ಟ್ರಿಪ್ ಮುಂಚೆ ನಾವು ವಾಟರ್ ಹಾಕಬೇಕು. ಸೊ ನಮ್ಮ ಟ್ರಿಪ್ ಸ್ಟಾರ್ಟ್ ಮಾಡೋಣ. Here we go. So ನಮಸ್ಕಾರ ಫ್ರೆಂಡ್ಸ್, ನಾನಿವತ್ತು ನಿಮ್ಮನ್ನೊಂದು ಸೀಕ್ರೆಟ್ ವಾಟರ್ ಫಾಲ್ ಕಡೆ ಕರ್ಕೊಂಡು ಹೋಗ್ತಾ ಇದ್ದೇನೆ. ಸೊ ಈ ಸೀಕ್ರೆಟ್ ವಾಟರ್ ಫಾಲ್ ಯಾವುದೇ ಗೂಗಲ್ ಮ್ಯಾಪ್ಸಲ್ಲಿ ಆಗಲಿ ಗೂಗಲಲ್ಲಿ ಆಗಲಿ ನಿಮಗೆ ಸಿಗುವುದಿಲ್ಲ. ನಾವಿಲ್ಲಿ ಲೋಕಲೈಟ್ ಆದ ಕಾರಣದಿಂದ ಇಲ್ಲಿ ಗೊತ್ತಿರುವ ಒಂದು ಈ ವಿಷಯದ ಪ್ರಕಾರ ನಾವಿಲ್ಲಿ ಹೋಗ್ತಾ ಇದ್ದೀವಿ. ನಾನು ಇದಕ್ಕಿಂತ ಮುಂಚೆ ಹೋಗಿಲ್ಲ. ಸೊ ನೋಡೋಣ, ಈ ವಾಟರ್ ಫಾಲ್ ನಿಜವಾಗ್ಲೂ ಗ್ರೇಟಾ ಅಥವಾ ಸುಮ್ಮನೆ ಹೈಪಾ?
ವನದಲ್ಲಿ ನಲಿಯುತ್ತ ಓಲಾಡಿ ತೆಲುವಿನ ಬಲೆಯ ಬೀಸಿದಳು, ಈ ಗಂಧದ ಗುಡಿಯಲ್ಲಿ ನೆಲೆಸಿದಳು. ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ? ಓಹೋ,
ನಮ್ಮೂರಿದು
ನಾವಾಡುವ ನುಡಿಗೆ
ರೋಡೆಲ್ಲ ಸ್ವಲ್ಪ ಗುಂಡಿ ಗುಂಡಿ ಇದೆ. ಯಾಕೆ ಹೇಳಿದ್ರೆ ಮಳೆ ಬಂತಲ್ಲ, ಮಳೆ ಸ್ವಲ್ಪ ಜಾಸ್ತಿ ಜಾಸ್ತಿ ಮಳೆ ಬಂದ್ರೆ ಗುಂಡಿನೂ ಜಾಸ್ತಿನೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ನನ್ನ ಕಸಿನ್ ಒಬ್ಬ ಇದ್ದಾನೆ, ಈಗ ಅವನನ್ನು ಕರ್ಕೊಂಡೋಗಿ ಅವನ ಮನೆಗೆ ಹೋಗಿ ಅವನು ಕರ್ಕೊಂಡು ವಾಟರ್ ಫಾಲ್ಸ್ ಹೋಗೋ plan. That is a very short trip, ಒಂದು ಒಳ್ಳೆ ಶಾರ್ಟ್ ಟ್ರಿಪ್. ಇವಾಗ ನೋಡೋ ಹೇಗಿರುತ್ತೆ ಪ್ಲಾನ್. ವಾಟರ್ ಫಾಲ್ ಚೆನ್ನಾಗಿದೆ, ರೆಕಮೆಂಡ್ ಮಾಡ್ತೀನಿ. ಅಂತಲ್ಲ ಮತ್ತೆ
Kundadka waterfalls.
Kundadka waterfalls, Kadaba ದಲ್ಲಿರುವ ಕುಂದಡ್ಕ ವಾಟರ್ ಫಾಲ್ಸ್ ಹೋಗ್ತಾ ಇದ್ದೇವೆ ನಾವೀಗ. Hidden waterfalls ಹೇಗಿದೆ ಅಂತ. ಇಲ್ಲಿಂದ ಅಪ್ರಾಕ್ಸಿಮೇಟ್ಲಿ 45 ಮಿನಿಟ್ಸ್ ಜರ್ನಿ ಅನ್ಸುತ್ತೆ. ಸೊ ನನ್ನ ಕಸಿನಿಗೆ ರೂಟ್ ಗೊತ್ತು, ಸೊ ಅವನ್ನ ನಂಬ್ಕೊಂಡು ಹೋಗ್ತಾ ಇದ್ದೀನಿ. ಜೋಕ್ಲು ಶಾಲೆ ಅಂತ ಬರೋದಿಲ್ಲ. ಮಳೆಯಿಂದ ರೋಡ್ ಎಲ್ಲ ಹಾಳಾಗಿದೆ. ರೋಡ್ ಸರಿ ಮಾಡ್ಬೇಕಾದ್ರೆ ಇನ್ನು ಯಾರು ಬರ್ಬೇಕು? ಹಾಕುಮುಲಿ ಏತ್ ರೋಡ್.
ಧರೆಗಿಳಿದು ಆಹಾ ಓಹೋ.
ಓ ಹರಿಯುವ ನದಿಯಲ್ಲಿ ಈಜಾಡಿ, ಹೂವನದಲ್ಲಿ ನಲಿಯುತ್ತ ಓಲಾಡಿ.
ಸೊ ಹಾಗೇನೆ ಹೋಗ್ತಿರುವಾಗ ಒಂದು ವಯಸ್ಸಾದವರೊಬ್ರು ಮೀನಿಗೆ ಗಾಲ ಹಾಕ್ತಿದ್ದಾರೆ, ಅಂದ್ರೆ ಫಿಶಿಂಗ್ ಮಾಡ್ತಿದ್ದಾರೆ. ನೋಡು ಏನ್ ಮಾಡ್ತಿದ್ದಾರೆ ಅಂತ.
ಹಾಂ, ಗಾಳ ಪಾಡ್ದನ ಅವು ಅಲ್ಪ ಗಾಳ ಮೂಜಿ.
ಅಲ್ವಾ? ನೆಟ್
ಮೂಜಿ ಮೂಜಿ ಉಂಟು, ಜಾಗ್ರತೆ.
ನೆಟ್ ಮೂಲುಂದು ಎಲ್ಲಿ ಶಾರ್ಪ್ ಉಂದುಂಡದ.
ಹಾಂ, ಐಟ್ ತಿಕ್ಕೊಂಡು
ನೆಟ್ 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 ಈ ತೆಲ್ಲಿಡ್ ತುಲೆ ಲಾಕ್ ಆಪುನಿ.
ಐಟ್ ಅವು ಲಾಕಪ್.
ಖುಷಿ.
ಸೊ ಆ ಮುಳ್ಳಿದೆ ಅಲ್ಲ, ಆ ಮುಳ್ಳಲ್ಲಿ ಮೀನು ಬಂದು ಲಾಕ್ ಆಗುತ್ತೆ. ಸೊ ವೀಕ್ಷಕರೇ, ನಾವೀಗ Kadaba ಟೌನಿಗೆ ರೀಚ್ ಆಗಿದ್ದೇವೆ. ಸೊ ಇಲ್ಲಿಂದ ನಾವೀಗ Waterfalls ಗೆ ಜರ್ನಿ ಮಾಡ್ತಾ ಇದ್ದೇವೆ. ಓಕೆ, ನಾವೀಗ ರೀಚ್ ಆಗಿದ್ದೇವೆ. ಪಾರ್ಕಿಂಗಲ್ಲಿ ಜಾಗ ಕಾಣ್ತಾ ಇಲ್ಲ. ಓಕೆ, ರೈಟ್ ಸೈಡ್ ಇಲ್ಲೇ ಹಾಕುವ, ಇಲ್ಲೇ ಪಾರ್ಕ್ ಮಾಡಿ ಸ್ವಲ್ಪ ನಡಿಬೇಕಿನ್ನು. ಸೊ ನಡ್ಲಿಕ್ಕೆ ಸ್ಟಾರ್ಟ್ ಮಾಡುವ. ಇದು ಗೇಟ್ ಈಗ ನೀವು ನೋಡ್ತಿರ್ಬೋದು, ಇಲ್ಲಿ ಲಾಕ್ ಹಾಕಿದ್ದಾರೆ, <laughs> ಯಾರು ಹೋಗ್ಬಾರ್ದು ಅಂತ ಲಾಕ್ ಹಾಕಿದ್ದಾರೆ. ಈ ಕಡೆ ಹೋಗ್ಬೋದಲ್ಲ, ಸೈಡ್ ಹೋದ್ರೆ ಆಯ್ತು. ಗಾಡಿಯಲ್ಲಿ ನಿಲ್ಸಿದ್ದೇವೆ. ಫುಲ್ ಒಂದು ಬರ್ತಿದ್ದಿ ದಾದ ದಾದ
ಸರಿ. ದವನಿಗೆ ಕಟ್ಟ ನಾನು ಸುಮಾರು ಉಂಟು ಮೈರಾಡಿ.
ರಬ್ಬರ್ ಆಯ್ತು ಬೇರೆ ಬೂರ್ತು ಡೊಕ್ಕಾಡು
ಐನು ವಾರ ಮಾರ್ರೆ. ಐನು ಅಂಡ ಅವು ಎಡ್ಡ ಕಂಟೆಂಟ್ ಇದೆ ಕಂಡು.
ಆಂಡಲ ಆಂಡಲ ಆವಲಿ ಈ ಈ ಈ ಜಾಗಿ ಇಂಚ ಬರ್ತದೆ ಅವಲಿ ಡೊಂಕ ಆಡಂತು ಫಸ್ಟ್ ಟೈಮ್ ಅಂದಿದೆ ಇವತ್ತಿನ ಪ್ಲೇಸ್ ಇಲ್ಲ.
ಉಂದು ಎಂಕಿಜ್ಜ ಇಲ್ಲಾರ್ದವರ ಲೆತೋಂಡ ಯಾವ ಮಾತ್ರ ಒಂಜಿ ವಾರ ಮಾರ್ಲೆರ್ಲೆ ಕಾರಣ ಬುಕ ಓಡೆಗ್ಲ ಪೋಪ್ಲೆಕಿಜ್ಜಿ ಬೈಕ್ ಅಂತೂ ಕುಲ್ಲುಲೆಕಿಜ್ಜಿ.
ಹೇಗೆ ಒಂಜೋರ ಆತನ ಪೂರ್ತಿ ಬರ್ಸಾರ ಇದ್ರೆ ಊರ್ನಾಗ
ಅವು ಪೆಟ್ರೋಲ್ ಇತ್ತನ ಕುಪ್ಪಿಡು ಟ್ಯಾಂಕ್ ಹ್ಯಾಂಡ್ಲಿಗೆ ಜಾಮ್ ಆತನ.
ಪೆಟ್ರೋಲ್. ಹಾ, ತಿರುಗಿದೆ.
ಹ್ಮ್ ಹ್ಮ್ ಅವು ಒಟ್ಟರಸಿ ಐನ್ ಏನ್ ಗಾಡಿ ಕಂಟ್ರೋಲ್ ಅನ್ಪೇರು ಪೂರ್ಣ ಅಲ್ಲ ಸ್ಪೀಡ್ ಇಜ್ಜಾನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಸೌಂಡ್ಗೆ ನಿಜ ಮಾರೆ ಜಲಪಾತದ ಉಂಡ.
ನಾನೊಂದು ಪೋಯರ್.
रुको जरा, सबर करो।
ಬೇರೆ ಸುಮಾರು ಉಂಡಿಗೆ.
ಗೈಸ್, ಪೋಯರ್ ಸುಮಾರು ಉಂಡು ಗೈಸ್.
ಬೇರೆ ಸುಮಾರು ಉಂಡು. ಅರ್ಜೆಂಟ್ ಅನ್ಪೊಡ್ಚಿ ಅವಲ್ಲ ಅರ್ಜೆಂಟ್ ಅಂತ ಕುಡಮೂರಿ ಎಂಡ ಮುಲ್ಪರ್ದು ಬರೋಣ ತೇರಂಡಲ್ಲ.
ತೋಜಪ್ಪ. ತೋಜಪ್ಪ ಗೈಸ್, ಇತ್ತೆ ಅರ್ಜೆಂಟ್ ಅನ್ಪೊಡ್ಸಿ.
ಮುಲ್ಕೆಲ್ಲ ಬೈಕ್ಲ ಪಾತಾತ ಬುಡ್ತು ಓಪನ್ ಇತ್ತು ಅಂತ.
ಇಜ್ಜಿ, ಅಡೆ ಪೋಯರ ಉಂಡು ಕೊಂಚ ಗೊತ್ತುಂಟ. ಆ ಬ್ಲಾಗ್ ಕೇಂಡು ಗೈಸ್, ಇಲ್ಲೇ ಗೊತ್ತಾಗ ನೋಡ್ತೇವೆ ಸೀಕ್ರೆಟ್.
ನೋಡಿ.
ಸ್ವಲ್ಪ ಇಲ್ಲುಂಡು, ಆ ಇಲ್ಲಲ್ದಾಗಲ ಜಾಗ ಉಂಡು.
ಅಂದ.
ಹಾ.
ಇಲ್ಲಿ ತಗಲ ಜಾಗ Waterfalls.
ಹಾ, ಇತ್ತೆ ಮುಳು ಉಂದು ಅದು ಟ್ರ್ಯಾಕ್ಟರ್ ಅಂತ ಫುಲ್ ಕಲ್ಲಿದ್ದಲಿತ್ತು ಮುಳ್ಳು.
ಕಲ್ಲು ಕೋರೆ ಮಾರೆ.
ಬೈಕ್ ಏನು ಏನು ಬೈಕ್ ಗೊತ್ತಾಗ್ತಾನೆ.
ಒಡೆ ಒಟ್ಟ.
ಅಗ್ಲ ಜಾಲ್ಗೆ ಹೋತು ಎಲ್ಲ ಅಗ್ಲ ಬುಡ್ಪುಜಿರ್.
ಉಡುಪಿಜರ
ಅಲ್ಲೇ ಹಾಕೊಂಡು ಜಾಲ್ ಟೆಂಚ ಗಾಡಿ ಬರ್ತಾ ಇರೋ ಗೇಟ್ ವಾರ್.
ವೀಕ್ಷಕರೇ, ಈ Waterfalls ಇರೋದು Kadaba ದಲ್ಲಿ. ಇದೊಂದು ಪ್ರೈವೇಟ್ Waterfalls ಆಗಿರೋ ಕಾರಣದಿಂದ ಇಲ್ಲಿ ಯಾವುದೇ ಗೌರ್ಮೆಂಟ್ ಚೆಕ್ ಪೋಸ್ಟ್ ಆಗಲಿ, ಮಾರ್ಗಸೂಚನೆ ಆಗಲಿ ನಿಮಗೆ ಎಲ್ಲಿ ಕಾಣಲಿಕ್ಕೆ ಸಿಗುವುದಿಲ್ಲ. ಹಾಗೆಯೇ ಈ Waterfalls ಬಂದು ಮಹಾಲಿಂಗೇಶ್ವರ ದೇವಸ್ಥಾನ ಹತ್ರ ಕೂಡ ಇದೆ. ಹಾಗೆ ಇಲ್ಲಿ ಒಂದು ನಾಗ ಸಾನ್ನಿಧ್ಯ ಕೂಡ ಇದೆ ಅಂತ ಹೇಳ್ತಾರೆ. ಸೊ ಆದುದರಿಂದ ಇಲ್ಲಿ ಅಕ್ರಮ ಪ್ರವೇಶ ಮಾಡುವುದು ಅಥವಾ ಸಿಗರೇಟ್ ಸ್ಮೋಕಿಂಗ್, ಬಂದು ಧೂಮಪಾನ ಮಾಡುವುದು, ಮದ್ಯಪಾನ ಮಾಡುವುದಕ್ಕೆ ಇಲ್ಲಿ ಅಲೌಡ್ ಇಲ್ಲ. ಸೊ ನೋಡ್ಕೊಂಬರೋಣ ಈ Waterfalls ಹೇಗಿದೆ ಅಂತ ಬನ್ನಿ.
ಧರೆಗಿಳಿದು ಆಹಾ ಓಹೋ
ಓಹೋ, ವಾವ್, ಸೀರಿಯಸ್ಲಿ ಅಮೇಸಿಂಗ್. ನೋಡ್ತಾ ಇರ್ಬೋದು ನೀವು, ಇಲ್ಲಿ Waterfalls ಪಕ್ಕ ಒಂದು ದನ ಮೇಯ್ತಾ ಇದೆ. ಎಲ್ಲಾದ್ರೂ ನೀವು ನೋಡಿದೀರ ಒಂದು ದನ Waterfalls ಪಕ್ಕ ಮೇಯ್ತಾ ಇರೋದು? ಸುತ್ತ ಗ್ರೀನರಿ, ಒಂಥರ ಮಿನಿ ಸ್ವಿಟ್ಜರ್ಲ್ಯಾಂಡ್ ತರ ಕಾಣಿಸ್ತಾ ಇದೆ. ಅಮೇಸಿಂಗ್. ಇದನ್ನು ನೋಡಿದ್ರೆ ನಂಗೆ ಏನ್ ಅನ್ಸಿದೆ ಗೊತ್ತಾ? ಫಸ್ಟ್ ಮೆಮೊರಿ ನಂಗೆ ಏನ್ ಅನ್ಸಿದೆ ಅಂದ್ರೆ, ವಿಂಡೋಸ್ ವಾಲ್ಪೇಪರ್ ಏನಾದ್ರು ಇಲ್ಲಿಂದ ಮಾಡಿದ್ರ ಆ ತರ ಇದೆ ಪ್ಲೇಸ್.
ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಗಂಧದ ಗುಡಿ, ಚಂದದ ಗುಡಿ, ಶ್ರೀಗಂಧದ ಗುಡಿ. ಆಹಾ ಆಹಾ ಓಹೋ.
Thank you guys for watching this video. ಇದೇ ತರ ಬೇರೆ ಬೇರೆ ಕಂಟೆಂಟ್ ಹಾಕ್ತಾ ಇರ್ತೀನಿ. ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.